My precious friends, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today, August 21st, is a great day in my life.
ಈ ದಿನ ಆಗಸ್ಟ್ 21, ಇದು ನನ್ನ ಜೀವಿತದಲ್ಲಿ ಬಹಳ ಮಹತ್ವದ ದಿನವಾಗಿದೆ.
I received the salvation of the Lord Jesus Christ and I became a new person in Christ.
ಈ ದಿನದಲ್ಲೇ ನಾನು ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿ ನೂತನ ವ್ಯಕ್ತಿಯಾದ ದಿನ.
From then on, God blessed my life.
ನಂತರ ದೇವರು ನನ್ನ ಜೀವಿತವನ್ನು ಹೇರಳವಾಗಿ ಆಶೀರ್ವದಿಸಿದರು.
Today also we are going to meditate a beautiful promise from 2 Corinthians chapter 5, verse 5.
ನಾವು ಈ ದಿನ ಕೂಡ ಸುಂದರವಾದ ವಾಗ್ದಾನ ವಚನವನ್ನು 2 ಕೊರಿಂಥ 5:5 ವಚನದಿಂದ ಧ್ಯಾನಿಸಲಿದ್ದೇವೆ.
Now, he who has prepared us for this very thing is God, who also has given us the Spirit as a guarantee.
ಆ ಸ್ಥಿತಿಗಾಗಿ ನಮ್ಮನ್ನು ಸಿದ್ಧ ಮಾಡಿರುವವನು ದೇವರೇ, ಆತನು ಪವಿತ್ರಾತ್ಮನನ್ನು ಸಂಚಕಾರವಾಗಿ ಅನುಗ್ರಹಿಸಿದ್ದಾನೆ ಎಂಬುದಾಗಿ ಬರೆದದೆ.
God wants to bless us with the Spirit of God.
ದೇವರು ನಮ್ಮನ್ನು ಪವಿತ್ರಾತ್ಮನಿಂದ ಆಶೀರ್ವದಿಸಲು ಬಯಸುತ್ತಾನೆ.
2 Corinthians chapter 1 verse 22 also says the same thing.
2 ಕೊರಿಂಥ 1:22 ವಚನವು ಇದನ್ನೇ ಹೇಳುತ್ತದೆ.
And Ephesians chapter 1 verse 14 says, the Holy Spirit is the guarantee of our inheritance until the redemption of the purchased possession to the praise of His glory.
ಎಫೆಸ 1:14 ವಚನ ಹೀಗೆ ಹೇಳುತ್ತದೆ, ದೇವರು ಸಂಪಾದಿಸಿಕೊಂಡ ಜನರಿಗೆ ವಿಮೋಚನೆಯಾಗುವುದೆಂಬುದಕ್ಕೆ ಪವಿತ್ರಾತ್ಮನು ನಮ್ಮ ಬಾಧ್ಯತೆಗೆ ಸಂಚಕಾರವಾಗಿದ್ದಾನೆ.
And the Bible says how to receive it.
ಅದನ್ನು ಹೇಗೆ ಪಡೆದುಕೊಳ್ಳಬೇಕೆಂದು ನಮಗೆ ಸತ್ಯವೇದವು ತಿಳಿಸುತ್ತದೆ.
Ask and it shall be given.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
You have to pray unto the Lord.
ನೀವು ದೇವರಿಗೆ ಪ್ರಾರ್ಥಿಸಬೇಕು.
Luke 11:13 says so.
ಲೂಕ 11:13 ವಚನ ಹೇಳುತ್ತದೆ.
So my friends, every one of you should be filled with the same experience.
ನನ್ನ ಪ್ರಿಯ ಸ್ನೇಹಿತರೇ, ನೀವೆಲ್ಲರೂ ಇದೇ ಅನುಭವದಿಂದ ತುಂಬಲ್ಪಡಬೇಕು.
Acts 10:38, the Lord Jesus himself received this experience.
ಅಪೊಸ್ತಲ ಕೃತ್ಯಗಳು 10:38 ಪ್ರಕಾರ ಯೇಸುವು ಈ ಅನುಭವವನ್ನು ಪಡೆದನು.
Then only he started doing the ministry,
ಅದರ ನಂತರವೇ ಆತನು ಸೇವೆಯನ್ನು ಪ್ರಾರಂಭಿಸಿದನು, ದೇವರ ಬಲದಿಂದ ತುಂಬಲ್ಪಟ್ಟವನಾಗಿ.
filled with the power of God. In the same way, today the Lord wants to bless each one of you with the same power of God,
ನಿಮ್ಮಲ್ಲಿ ಪ್ರತಿಯೊಬ್ಬರನ್ನು ದೇವರ ಅದೇ ಬಲದಿಂದ ದೇವರು ತುಂಬಬೇಕೆಂದು ಬಯಸುತ್ತಾನೆ, ಪವಿತ್ರಾತ್ಮನ ಮೂಲಕ.
with the Holy Spirit. How many of you are ready to receive it?
ನಿಮ್ಮಲ್ಲಿ ಎಷ್ಟು ಜನ ಸ್ವೀಕರಿಸಲು ಸಿದ್ಧರಿದ್ದೀರಿ?
There was a man called Cornelius.
ಇಲ್ಲಿ ನಾವು ಕೊರ್ನೇಲ್ಯನನ್ನು ನೋಡುತ್ತೇವೆ.
He was not a Jew.
ಅವನು ಯೆಹೂದ್ಯನಾಗಿರಲಿಲ್ಲ.
But even then he had the thirst to seek God with all his heart.
ಆದರೂ ಕೂಡ ಸಂಪೂರ್ಣ ಹೃದಯದಿಂದ ದೇವರನ್ನೇ ಬಯಸುವಂತಹ ಆಸೆ ಅವನಲ್ಲಿತ್ತು.
That's the secret of success.
ಇದೇ ಸಫಲತೆಯ ರಹಸ್ಯವಾಗಿದೆ ಸ್ನೇಹಿತರೆ.
When you have the desire to follow the Lord, to receive His experiences, the spiritual experience, the Lord will supply all your need.
ನಿಮ್ಮಲ್ಲಿ ಆತನನ್ನು ಹಿಂಬಾಲಿಸಬೇಕೆಂಬ ಆಸೆ, ಆತ್ಮಿಕ ಅನುಭವವನ್ನು ಪಡೆಯುವ ಆಸೆ ಇರುವಾಗ ದೇವರೇ ಎಲ್ಲವನ್ನೂ ಪೂರೈಸುವನು.
He was anxious to receive this blessing.
ಈ ಆಶೀರ್ವಾದವನ್ನು ಪಡೆಯುವುದಕ್ಕೆ ಕಾತುರನಾಗಿದ್ದನು.
So the Lord sent His servant.
ಅದಕ್ಕಾಗಿ ದೇವರು ತನ್ನ ಸೇವಕನನ್ನು ಕಳುಹಿಸಿದನು.
Peter visited him and spoke to him and his friends and the family.
ಪೇತ್ರನು ಅವನನ್ನು ಭೇಟಿಯಾದನು. ಅವನೊಂದಿಗೆ, ಅವನ ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ ಮಾತನಾಡಿದನು.
As he was speaking, the Lord filled the whole congregation.
ಅವನು ಮಾತನಾಡುತ್ತಿರುವಾಗಲೇ ದೇವರು ಸಂಪೂರ್ಣ ಸಭೆಯನ್ನು ತನ್ನ ಆತ್ಮನಿಂದ ತುಂಬಿದನು.
Cornelius, his friends, and his family.
ಕೊರ್ನೇಲ್ಯನು, ಅವನ ಸ್ನೇಹಿತರು ಮತ್ತು ಕುಟುಂಬದವರು.
Even today, my friends, ask and it shall be given unto you also.
ಇಂದು ಕೂಡ ಪ್ರಿಯ ಸ್ನೇಹಿತರೇ, ನೀವು ಬೇಡಿಕೊಳ್ಳಿರಿ, ದೇವರು ಅದನ್ನು ಒದಗಿಸುವನು.
You can also filled with this experience as a family.
ಕುಟುಂಬವಾಗಿ ಕೂಡ ನೀವು ಈ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು.
Hope you have gathered as a family right now.
ಈಗಲೂ ಕೂಡ ಕುಟುಂಬವಾಗಿ ಸೇರಿ ಬಂದಿದ್ದೀರಿ ಎಂದು ನೆನೆಸುತ್ತೇನೆ.
Now we are going to pray.
ನಾವು ಈಗ ಪ್ರಾರ್ಥಿಸಲಿದ್ದೇವೆ.
Ask and it shall be given unto you.
ಬೇಡಿಕೊಳ್ಳಿರಿ, ಆಗ ನಿಮಗೆ ದೊರಕುವುದು.
The whole family can receive it right now.
ಸಂಪೂರ್ಣ ಕುಟುಂಬವು ಈಗಲೇ ಇದನ್ನು ಪಡೆದುಕೊಳ್ಳಬಹುದು.
If you believe, you shall see the glory of God.
ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ.
Come, we'll pray.
ಬನ್ನಿ ಪ್ರಾರ್ಥಿಸುವ.
The Lord is going to bestow His Holy Spirit upon each one of you.
ದೇವರು ಪವಿತ್ರಾತ್ಮನನ್ನು ಪ್ರತಿಯೊಬ್ಬರಿಗೂ ದಯಪಾಲಿಸಲಿದ್ದಾನೆ.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for your wonderful presence.
ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ.
Your children are kneeling down to receive the Holy Spirit.
ಪವಿತ್ರಾತ್ಮನನ್ನು ಪಡೆದುಕೊಳ್ಳುವುದಕ್ಕಾಗಿ ನಿನ್ನ ಮಕ್ಕಳು ಮೊಣಕಾಲೂರಿದ್ದಾರೆ.
You have said, ask and it shall be given unto you.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು ಎಂದು ಹೇಳಿದ್ದಿ.
See, they are asking.
ಅವರು ಬೇಡುತ್ತಿದ್ದಾರೆ ದೇವರೇ, ಬೇಡುತ್ತಿದ್ದಾರೆ, ಮೊರೆ ಇಡುತ್ತಿದ್ದಾರೆ, ನನ್ನನ್ನು ಕುಟುಂಬವನ್ನು ತುಂಬು ಎಂದು.
They are asking. They are all crying. Lord, fill me and my family. As you filled Cornelius and his family, Lord, fill all these people.
ಕೊರ್ನೇಲ್ಯನನ್ನು ಅವನ ಕುಟುಂಬವನ್ನು ತುಂಬಿದಂತೆ ಈ ಕುಟುಂಬವನ್ನು ನೀನು ತುಂಬಿಸು ದೇವರೇ.
Let everyone receive the blessing.
ಎಲ್ಲರೂ ಆಶೀರ್ವಾದವನ್ನು ಪಡೆದುಕೊಳ್ಳಲಿ.
Hallelujah. Thank you for your wonderful presence, Father.
hallelujah. ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ ತಂದೆಯೇ.
We give you all the glory.
ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತೇವೆ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.